ಕಟವಾಡಿ ಗ್ರಾಮದಲ್ಲಿ ಶಶಿಕಲಾ ಎಂಬ ಮಹಿಳೆ ಕೊಲೆ ಮತ್ತು ಅತ್ಯಾಚಾರ ನಡೆದಿತ್ತು. ಆ ಘಟನೆಗೆ ಸಂಬಂಧಪಟ್ಟಂಥ ಸಮಗ್ರವಾದ ತನಿಖೆ ನಡೀಬೇಕು. ಮತ್ತು ಆ ಒಂದು ನಿಟ್ಟಿನಲ್ಲಿ ಆ ದಿನ ಬಂದು ದೂರು ಕೊಡಕ್ಕೆ ಬಂದಂಥ ಒಬ್ಬ ದೂರುದಾರನ ಮೇಲೆ ವಿಜಯಕುಮಾರ್ ಅನ್ನೋ ಒಬ್ಬ ದಫೇದಾರರು ಎದುರಿಸಿ ಅವ್ರನ್ನ ವಾಪಸ್ ಕಳಿಸಿದ್ದಾರೆ. ಅವ್ರನ್ನ ಸಮಗ್ರವಾಗಿ ತನಿಖೆ ಮಾಡಿ ಕೂಡಲೇ ಅವ್ರನ್ನ ಅಮಾನತಲ್ಲಿಡಬೇಕು. ಮತ್ತು ಈ ಕೊಲೆ ಪ್ರಕರಣದಲ್ಲಿ ಒಬ್ಬರೇ ಭಾಗಿಯಾಗಕ್ಕೆ ಸಾಧ್ಯ ಇಲ್ಲ. ಸುಮಾರು ಸಮಗ್ರವಾಗಿ ತನಿಖೆ ನಡೆದರೆ ಯಾರ್ಯಾರು ಆಗಿದ್ದಾರೆ ಅಂತ ಎಲ್ಲ ಬರ್ತದೆ. ಮತ್ತು ಯಾವುದೇ ಜನಪ್ರತಿನಿಧಿ ಆಗಲಿ, ಸರ್ಕಾರದ ಮೇಲ್ಪಟ್ಟದ ಅಧಿಕಾರಿಗಳಾಗಲಿ, ನೊಂದ ಕುಟುಂಬಕ್ಕೆ ಹೋಗಿ ಒಂದು ಸಾಂತ್ವನ ಅಂತ ಹೇಳೋಂಥ ಒಂದು ಇದನ್ನು ಪ್ರಯತ್ನ ಮಾಡಿಲ್ಲ. ಅದರಿಂದ ನಾಳೆ ನಡೆಯುವಂಥ ಒಂದು ಪ್ರತಿಭಟನೆಗೆ ಎಲ್ಲ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ, ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬೃಹತ್ ಪ್ರತಿಭಟನೆ ಮಾಡಿ ಆ ಒಂದು ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಕೊಡ್ಬೇಕು ಅಂತ ನಾಳೆ ನಾವು ಪ್ರತಿಭಟನೆ ಪ್ರವೃತ್ತವಾಗಿ ಮಾಡ್ತಿದ್ದೀವಿ.
ಕಟುವ ಪರಿಶಿಷ್ಟ ಜಾತಿ ಮಹಿಳೆ ಶಶಿಕಲಾ ಎಂಬುವರ ಅತ್ಯಾಚಾರ ಮತ್ತು ಕೊಲೆ ಏನು ನಡೆದಿತ್ತು, ಆ ಘಟನೆಯನ್ನು ಖಂಡಿಸಿ ನಾಳೆ ದಿನಾಂಕ 4/9/2024ರ ಬುಧವಾರ ಕೌಲಂದೆ ಗ್ರಾಮದ ಕೆಆರ್ಪುರ ಸರ್ಕಲ್ನಿಂದ ಬೃಹತ್ ಪ್ರತಿಭಟನೆಯ ಮೆರವಣಿಗೆಯ ಮುಖಾಂತರ ಏನು ನಮ್ಮ ನಾಡು ಕಚೇರಿ ಇದೆ, ಆ ನಾಡು ಕಚೇರಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಪ್ರತಿಭಟನೆ ಉದ್ದೇಶ ಏನಂತಂದರೆ, ಏನು ನಮ್ಮ ಶಶಿಕಲಾ ಎಂಬ ಕುಟುಂಬಕ್ಕೆ ಇದುವರೆಗೂ ಕೂಡ ಯಾವ ಜಿಲ್ಲಾಧಿಕಾರಿ ಆಗಲಿ ಮತ್ತು ಮೇಲ್ಮಟ್ಟದ ಅಧಿಕಾರಿಗಳು ಬಂದು ಸಾಂತ್ವನ ಹೇಳೋದಾಗಲಿ ಮತ್ತು ಪರಿಹಾರ ಕೊಡೋದಾಗಲಿ ಕೊಟ್ಟಿಲ್ಲ. ಜೊತೆಗೆ ಏನು ಆ ಒಂದು ಕೊಲೆ ನಡೆದಿದೆ, ಆ ಕೊಲೆನಲ್ಲಿ ಏನು ಬಾಳೆ ಗಿಡಕ್ಕೆ ಸತ್ತ ಒಂದು ಶವವನ್ನು ಕಟ್ಟಿದ್ರು. ಆದರೆ ಈ ಪೊಲೀಸ್ ಇಲಾಖೆ ಒಬ್ಬರು ಮಾತ್ರ ಬಂಧಿಸಿ ಅವ್ರನ್ನ ತನಿಖೆಗೊಳಪಡಿಸಿದೆ. ಏನು ಆ ಸಹಚರನ ಜೊತೆಗೆ ಸೇರಿದ್ದಾರೆ, ಅವ್ರನ್ನೂ ಕೂಡ ತನಿಖೆಗೊಳಪಡಿಸಿ ಕ್ರಮ ವಹಿಸಬೇಕು. ಜೊತೆಗೆ ಹೆಚ್ಚಿನ ರೀತಿ ಸರ್ಕಾರ ಪರಿಹಾರನ ಕೊಡಬೇಕು. ಜೊತೆಗೆ ಏನು ಪೊಲೀಸ್ ಇಲಾಖೆ ದೂರು ಕೊಡೋಕ್ಕಂತ ಬಂದಂಥ ನಮ್ಮ ಯುವಕ ಮಿತ್ರರನ್ನ ಅವ್ರ ಮೇಲೆ ದೌರ್ಜನ್ಯ ಮಾಡಿ, ಏನು ಈ ಸವರ್ಣೀಯ ಜನಾಂಗ ದೌರ್ಜನ್ಯ ಮಾಡೋದಲ್ಲದೆ ಪರಿಶಿಷ್ಟ ಜಾತಿಯವ್ರ ಮೇಲೆ ಪೊಲೀಸ್ ಇಲಾಖೆನೂ ಕೂಡ ದೌರ್ಜನ್ಯ ಮಾಡ್ತಾ ಇದೆ. ಆದ್ರಿಂದ ನಮ್ಮ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ವತಿಯಿಂದ ಕೆಆರ್ಪುರ ಸರ್ಕಲ್ನಿಂದ ಮೆರವಣಿಗೆ ಮುಖಾಂತರ ಕೌಲಂದೆ ನಾಡು ಕಚೇರಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಒಂದು ಪ್ರತಿಭಟನೆಗೆ ಎಲ್ಲ ದಲಿತ ಪರ.